ಹಾಯ್, ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಎಲ್ಲ ನಮ್ಮ ಸುತ್ತಮುತ್ತಲಿನ ಉಡುಪಿಯಲ್ಲಿ ಸುಮಾರು ದೇವಿ ದೇವಸ್ಥಾನಗಳಿವೆ, ಒಳ್ಳೆ ಒಳ್ಳೆ ತುಂಬ ಪ್ರಖ್ಯಾತ ದೇವಿ ದೇವಸ್ಥಾನಗಳು, ಅಲ್ಲೆಲ್ಲ ಹೋಗಿ ಬರುವ ಅಂತ ಹೊರಟಿದ್ವಿ. ಇದು ಫಸ್ಟು ನಾವು ಬಂದಿರೋದು ಕಡಿಯಾಳಿ ಮಹಿಷಮರ್ದಿನಿ ಟೆಂಪಲ್ಗೆ ಬಂದಿದ್ದೇವೆ. ತುಂಬ ಸುಂದರವಾಗಿ ಹೂವಿನ ಅಲಂಕಾರಗಳನ್ನು ಮಾಡಿದರು. ಹಾಗೆ ಒಂದು ಕಡೆ ಸ್ಟೇಜಲ್ಲಿ ಭರತನಾಟ್ಯ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ದೇವಿ ದರ್ಶನವನ್ನು ಪಡೆದುಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಕನ್ನರ್ಪಾಡಿ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಎಲ್ಲ ಕಡೆ ಹೋಗಬೇಕಿದ್ರೆ ಮಳೆ ಸಿಗ್ತಾ ಇತ್ತು. ಪ್ರತಿ ದಿವಸವೂ ಅಷ್ಟೇ, ನವರಾತ್ರಿಯಲ್ಲಿ ಪ್ರತಿದಿನ ಸಂಜೆ ಮಳೆ. ನಾವು ದೇವಿ ದೇವಸ್ಥಾನಗಳನ್ನು ನೋಡುವವರಿಗೆ ಸೀರೆ ಉಟ್ಕೊಂಡು ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಅನ್ನೋ ಥರ ಆಗ್ತಾಯಿತ್ತು. ಹಬ್ಬದ ಟೈಮಲ್ಲಿ ಮಳೆ ಬಂದರೆ ಮಾತ್ರ ಎಲ್ಲ ಚಪ್ಪೆ ಅಲ್ವಾ. ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಅಂಬಲ್ಪಾಡಿ ಮಹಾಕಾಳಿ ದೇವಸ್ಥಾನ, ಮಹಾಕಾಳಿ ಜನಾರ್ದನ ದೇವಸ್ಥಾನ. ಎಲ್ಲ ಕಡೆ ದಾರಿಯಲ್ಲಿ ಕೂಡ ಲೈಟಿಂಗ್ಸು, ತುಂಬ ರಶ್ ಇತ್ತು ನಾವು ಹೋದ ಎಲ್ಲ ದೇವಿ ದೇವಸ್ಥಾನಗಳು ಕೂಡ. ಹಾಗೆ ಮಳೆ ಕೂಡ ಇತ್ತು ಚಿಕ್ಕ ಸಣ್ಣದಾಗಿ. ವೈಭವಯುತವಾಗಿ ಅಲಂಕಾರಗಳನ್ನೆಲ್ಲ ಮಾಡಿದ್ದನ್ನು ನೋಡ್ತಾ ಮನಸ್ಸಿಗೆ ತುಂಬ ಸಮಾಧಾನ ಅನ್ನಿಸ್ತು. ನವರಾತ್ರಿಯಲ್ಲಿ ದೇವಿ ದೇವಸ್ಥಾನಗಳನ್ನು ನೋಡುವುದೇ ಒಂದು ಚಂದ ಅಲ್ವಾ. ಎಲ್ಲ ದೇವಸ್ಥಾನಗಳಲ್ಲಿ ನವರಾತ್ರಿ ಉತ್ಸವದ ಆಚರಣೆಯ ಒಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ವು. ಇಲ್ಲಿ ಅಂಬಲ್ಪಾಡಿ ದೇವಸ್ಥಾನದಲ್ಲಿ ಅವತ್ತು ಯಕ್ಷಗಾನ ಇತ್ತು. ಹಾಗೆ ಕೆಲವೊಂದು ದೇವಸ್ಥಾನಗಳಲ್ಲಿ ಕಾಂಪಿಟೇಷನ್ಸ್ ಕೂಡ ಇತ್ತು, ಸ್ಪರ್ಧೆಗಳು. ಇಲ್ಲಿ ರಂಗೋಲಿ ಸ್ಪರ್ಧೆ ಕೂಡ ಮಾಡಿದರು. ತುಂಬ ಒಂದು 25ರಿಂದ 30 ಸ್ಪರ್ಧಿಗಳೇ ಭಾಗವಹಿಸಿದ್ರ ಅಂತ ಎಲ್ಲ ಕಡೆ ರಂಗೋಲಿ ಹಾಕಿರೋದನ್ನು ನೋಡ್ಬೋದಿತ್ತು ಸುತ್ತಲೂ ಕೂಡ. ಇದು ಮಹಾಕಾಳಿ ಜನಾರ್ದನ. ಮಂಗಳ ಶುಭಕರಿ ಮಾತಾ ಮಹೇಶ್ವರಿ, ಮಂಗಳ ಶುಭಕರಿ ಮಾತಾ ಮಹೇಶ್ವರಿ, ಅಂಬೆ ಭವಾನಿ ಅಖಿಲಾಂಡೇಶ್ವರಿ, ಅಂಬೆ ಭವಾನಿ ಅಖಿಲಾಂಡೇಶ್ವರಿ. ಜೈ ಜೈ ಅಂಬಾ ಜೈ ಜೈ ಮಾತಾ, ಜೈ ಜೈ ಅಂಬಾ ಜೈ ಜೈ ಮಾತಾ, ಮಂಗಳ ಶುಭಕರಿ ಮಾತಾ ಮಹೇಶ್ವರಿ. ರಾಜೀವಲೋಚನೆ ರಾಜರಾಜೇಶ್ವರಿ, ರಾಜೀವಲೋಚನೆ ರಾಜರಾಜೇಶ್ವರಿ, ಆದಿಪರಾಶಕ್ತಿ ಶ್ರೀ ಪರಮೇಶ್ವರಿ, ಆದಿಪರಾಶಕ್ತಿ ಶ್ರೀ ಪರಮೇಶ್ವರಿ, ಆನಂದ ರೂಪಿಣಿ ಹೇ ಶಿವಶಂಕರಿ, ಜೈ ಜೈ ಅಂಬಾ ಜೈ ಜೈ ಮಾತಾ, ಜೈ ಜೈ ಅಂಬಾ ಜೈ ಜೈ ಮಾತಾ, ಮಂಗಳ ಶುಭಕರಿ ಮಾತಾ ಮಹೇಶ್ವರಿ. ಅಂಬಲ್ಪಾಡಿ ದೇವಿ ದೇವಸ್ಥಾನದಲ್ಲಿ ದೇವಿಯ ದರ್ಶನ ಮಾಡಿಕೊಂಡು ನಾವು ಬಂದಿದ್ದು ನೆಕ್ಸ್ಟು ದುರ್ಗಾ ಆದಿಶಕ್ತಿ ದೇವಸ್ಥಾನ, ದೊಡ್ಡಲ್ಪೇಟೆ. ನಾವು ಆದಿಶಕ್ತಿ ದೇವಸ್ಥಾನವನ್ನು ತಲುಪಿದ ಮೇಲೆ ಜೋರಾಗಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಯ ಅಲಂಕಾರಗಳನ್ನು ನೋಡ್ತಾ ಸುಮಾರು ತುಂಬ ಹೊತ್ತು ಇದ್ವಿ ಅಲ್ಲಿ, 1-2 ಗಂಟೆ ಇದ್ವಿ ಅಲ್ಲಿ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇತ್ತು. ಆವತ್ತು ವಿಶೇಷವಾಗಿ ಒಂದು ನಾಟಕ ಪ್ರದರ್ಶನ ಇತ್ತು.
ಲಕ್ಷ್ಮಿಯ ಮಾತು ಮತ್ತೆ ಅಭಿನಯಕ್ಕೆ ನಾನು ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದೆ. ಮರುದಿನ ರಥವನ್ನೇರಿದ ಅಪ್ಪ ಅರಮನೆಗೆ ಹೋಗಿ ಮಹಾರಾಣಿಯವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿ ಮನೆಗೆ ಮರಳಿದರು. ಅಂಗವಾಗಿರಬಲ್ಲದು. ತನ್ನಲ್ಲಿರುವ ವಿದ್ಯೆ ಎಲ್ಲವನ್ನೂ ಭರವಸೆಯಿಂದ ನನಗೆ ಧಾರೆ ಎರೆಯುತ್ತಿದೆ. ಅಜ್ಜಿಯ ಕನಸುಗಳಿಗೆ ಬೆಲೆ ಇಲ್ಲವೇ?
ಕಚ್ಚಿ ಬಿತ್ತಿದ ಬೀಜ ಮೊಳಕೆಯೊಡೆಯುವುದಿರಲು ಚುಟುಕಾಯಾಗದ ಹಾಗೆ ಕೊನೆಗೆ ಸನಿಹಕ್ಕೆ ಬರಲು ಅಜ್ಜಿಯ ಕನಸು ಕೂಡುವ ಮನಸ್ಸು ಅಜ್ಜಿಯ ಕನಸು ಕೂಡುವ ಮನಸ್ಸು ತೋಳಬೇಟಗೆ ಶಾಂತ
ಯಕ್ಷಗಾನ, ನಾಟಕ ಹಾಗೂ ಭರತನಾಟ್ಯ ಮೂರನ್ನು ಒಳಗೊಂಡಂತಹ ನಾಟಕವನ್ನು ನೋಡಿ ತುಂಬ ಸಂತೋಷವಾಗಿದ್ದಂತೂ ನಿಜ. ನೋಡ್ತಾ ನೋಡ್ತಾ ಫುಲ್ ಮುಗಿಯೋ ತನಕ ನೋಡ್ತಾ ಕೂತ್ಕೊಬಿಟ್ವಿ. ದೇವಸ್ಥಾನದಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಬರುವಾಗ 10 ಗಂಟೆ, ತುಂಬ ಲೇಟಾಗಿತ್ತು. ಎಲ್ಲ ದೇವತೆಯರು ನಿಮ್ಮೆಲ್ಲರಲ್ಲಿ ಹೊಸ ಚೈತನ್ಯ ಮತ್ತು ಹೊಸ ಶಕ್ತಿಯನ್ನು ತುಂಬಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.